ಅಂತೇಳಿ ಪ್ರೈಮರಿ ಸ್ಕೂಲ್ ಇಂಗ್ಲೀಷ್ ಟೀಚರ್ ನಾನು. ಆ, ಏನು ಮ್ಯಾಜಿಕ್ ಮಾಡಿದ್ರಿ, ಆ ಮ್ಯಾಜಿಕ್ನ ಹಿಂದಿರ್ತಕ್ಕಂಥ ಟೆಕ್ನಿಕ್ ಏನು ಅಂತೇಳಿ ನಮ್ಮ ಚಿಕ್ಕ ಮಕ್ಕಳಿಗೆ ಇವತ್ತು ಗೊತ್ತಾಗಿದೆ. ಅದನ್ನ ಯಾವುದೋ ರಿಯಲಿ ಮ್ಯಾಜಿಕ್ ಅಂತೇಳಿ ಭಾಳ ವಂಡರ್ ಆಗ್ತಾ ಇದ್ರು ನಮ್ಮ ಮಕ್ಕಳು. ಆದರೆ ಅದರಿಂದ ಇರ್ತಕ್ಕಂಥ ಟೆಕ್ನಿಕ್, ಸ್ಕಿಲ್ ಇವತ್ತು ಆ ಮಕ್ಕಳಿಗೆ ಗೊತ್ತಾಗಿದೆ. ಇದರಿಂದ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಯುತ್ತೆ. ನಿಜವಾಗ್ಲೂ ಕೂಡ ಇಂಥ ಕಾರ್ಯಕ್ರಮ ನಮ್ಮ ಮಕ್ಕಳಿಗೆ ಬೇಕಾಗಿದೆ. ಆ, ಮತ್ತು ನಾನು ಗಮನಿಸಿದ್ದು ಏನಂತ ಹೇಳಿದ್ರೆ, ನೀವು ಮ್ಯೂಸಿಕಲ್ ಟ್ರ್ಯಾಕ್ ಅನ್ನ ಹಾಕೊಂಡ್ಬಿಟ್ಟು ಕನ್ನಡ, ಹಿಂದಿ, ಇಂಗ್ಲಿಷ್ ಪೋಯಮ್ಸ್ಗಳನ್ನ ಹಾಡಿದ್ರಿ. ಆ ಬ್ಯಾಕ್ಗ್ರೌಂಡ್ ಟೂನ್ ಏನಿತ್ತು, ಮ್ಯೂಸಿಕಲ್ ಟೂನು, ಅದು ಕನ್ನಡ ಮತ್ತು ಹಿಂದಿ ಭಾಷೆಯ ಪದ್ಯಗಳಿಗೆ ಪೂರಕವಾಗಿತ್ತು. ಆದರೆ ಇಂಗ್ಲಿಷಿಂದು ಬೇರೆ ಟೂನ್ ಇರುತ್ತೆ. ಅದು ನಮ್ಮ ಮಾತೃಭಾಷೆ ಅಲ್ಲದೆ ಇರೋದ್ರಿಂದ, ಅಂತ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ ಟೂನ್ ಹಾಕಿ ಆಡೋದ್ರಿಂದ ಮಕ್ಕಳಿಗೆ ಅದು ನಾವು ವರ್ಡ್ಸ್ನ ಪ್ರೊನೌನ್ಸ್ಗಳನ್ನ ತಪ್ಪಾಗಿ ಹೇಳ್ಕೊಡ್ಲಿಕ್ಕೆ ಚಾನ್ಸಸ್ ಇದಾವೆ ಇಲ್ಲಿ. ಹಾಗಾಗಿ ಅದನ್ನ ಒಂದು ಆ, ನೀವು ಗಮನಕ್ಕೆ ತೆಗೆದುಕೊಳ್ಬೇಕಂತೇಳಿ ನನ್ನ ಅಭಿಪ್ರಾಯ ಸರ್. Thank you.